ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಪ್ರತೀಪ ಎನ್ನುವಂತಹ ರಾಜ ಕುರುವಂಶದಲ್ಲಿ ಬಂದಂಥವನು. ಆ ಪ್ರತೀಪ ಎನ್ನುವಂತಹ ರಾಜನಿಗೆ ಒಟ್ಟು ಮೂರು ಜನ ಮಕ್ಕಳು, ದೇವಾಪಿ, ಬಾಹ್ಲೀಕ ಮತ್ತು ಶಂತನು ಅಂತ. ಅದರಲ್ಲಿ ಕ್ರಮ ಪ್ರಕಾರವಾಗಿ ವಾಸ್ತವಿಕವಾಗಿ ದೇವಾಪಿ ರಾಜನಾಗಬೇಕಾಗಿತ್ತು. ಆದರೆ ಅವನಿಗೆ ಚರ್ಮರೋಗದಿಂದಾಗಿ ಅವನು ರಾಜನಾಗಲಿಲ್ಲ, ತಪಸ್ ಮಾಡ್ಲಿಕ್ಕೆ ಅಂತ ಹೊರಟು ಹೋದ. ಮುಂದೆ ಎರಡನೆಯವನು ಬಾಹ್ಲೀಕ, ಆದರೆ ಅವನು ಪುತ್ರಿಕಾ ಪುತ್ರ ಧರ್ಮದಿಂದಾಗಿ ತನ್ನ ಅಜ್ಜನಿಗೆ, ಅರ್ಥಾತ್ ತನ್ನ ತಾಯಿಯ ತಂದೆಗೆ ಮಗನಾಗಿ ಹೋದ, ಬಾಹ್ಲೀಕ ದೇಶಕ್ಕೆ ಹೋದ. ಹಾಗಾಗಿ ಅವನೂ ಕೂಡ ರಾಜನಾಗಲಿಲ್ಲ. ಮುಂದೆ ಇದ್ದವನು ಯಾರು? ಯಾವ ಶಂತನು, ಅವನ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಬಾಹ್ಲೀಕ ಯಾರು ಎನ್ನುವಂತ ವಿಚಾರವನ್ನ ಆಚಾರ್ಯರಲ್ಲಿ ತಿಳಿಸ್ತಾ ಇದ್ದಾರೆ. 8ನೇ ಶ್ಲೋಕದಿಂದ ಪ್ರಾರಂಭ. ಹಿರಣ್ಯ ಕಶಿಪೋ ಪುತ್ರಃ ಪ್ರಹ್ಲಾದೋ ಭಗವತ್ಪ್ರಿಯಃ ವಾಯುನಾಚ ಸಮಾವಿಷ್ಟೋ ಮಹಾಬಲ ಸಮನ್ವಿತಃ. ಪದಚ್ಛೇದ. ಹಿರಣ್ಯಕಶಿಪೋಃ ಪುತ್ರಃ ಪ್ರಹ್ಲಾದಃ ಭಗವತ್ಪ್ರಿಯಃ ವಾಯುನಾ ಚ ಸಮಾವಿಷ್ಟಃ ಮಹಾಬಲ ಸಮನ್ವಿತಃ. ಈ ಯಾವ ಬಾಹ್ಲೀಕ ಯಾರು ಅಂತಂದ್ರೆ ಅವನು ಹಿಂದೆ ಏನಾಗಿದ್ದ, ಹಿರಣ್ಯಕಶಿಪೋಹು ಪುತ್ರ, ಹಿರಣ್ಯಕಶಿಪುವಿನ ಮಗನಾದಂತಹ ಪ್ರಹ್ಲಾದನೇನೆ ಈಗ ಬಾಹ್ಲೀಕನಾಗಿ ಅವತಾರ ಮಾಡಿದ್ದಾನೆ ಅಂತ. ವಿಶೇಷವಾಗಿ ಮಹಾಭಾರತಲ್ಲೂ ಆ ಮಾತನ್ನು ಹೇಳ್ತಾರೆ. ಪ್ರಹ್ಲಾದೋ ನಾವು ಬಾಹ್ಲೀಕ ಸಬಭೂವ ನರಾಧಿಪಃ ಅಂತ. ಬಾಹ್ಲೀಕ ಎಂಬುದಾಗಿ ಅವನು ಹಿಂದೆ ಪ್ರಹ್ಲಾದನ ರಾಜನಾಗಿದ್ದಾನೆ, ಏನು ಹಿರಣ್ಯಕಶಿಪುವಿನ ಮಗನಾಗಿದ್ದ ಆ ಪ್ರಹ್ಲಾದನೇನೆ ಈಗ ಬಾಲ್ಹಿಕನಾಗಿ ಹುಟ್ಟಿದ್ದಾನೆ. ಜೊತೆಗೆ ವಾಯುನಾಚ ಸಮಾವಿಷ್ಟ, ಆ ಬಾಲ್ಹೀಕನಲ್ಲಿ ವಿಶೇಷವಾಗಿ ವಾಯುದೇವರ ಆವೇಶ ಇತ್ತು. ಅದರಿಂದಾಗಿ ಅವನೇನಾಗಿದ್ದ? ಮಹಾಬಲ ಸಮನ್ವಿತ, ಮಹಾಪರಾಕ್ರಮಿಯಾಗಿದ್ದ. ಸ್ವರೂಪತಃ ಪರಾಕ್ರಮಶಾಲಿ, ಜೊತೆಗೆ ವಾಯುದೇವರ ಆವೇಶವೂ ಕೂಡ ಸೇರಿಕೊಂಡಿದೆ. ಹಾಗಾಗಿ ಮಹಾಬಲ, ಮಹಾಪರಾಕ್ರಮಿಯಾಗಿ ಅವನು ಸಿದ್ಧನಾಗಿದ್ದ. ಯಾರು? ಬಾಲ್ಹೀಕ. ಮುಂದೆ ಏನೈವ ಜಾಯಮಾನೇನ ತರಸಾ ಭೂರ್ವಿದಾರಿತ ಭೂಭಾರಕ್ಷಪಣೆ ವಿಷ್ಣೋಃ ಅಂಗತ್ವಂ ಆಪ್ತುಮೇವ ಸಹ ಪ್ರತೀಪ ಪುತ್ರತಾಂ ಆಪ್ಯ ಬಾಲ್ಹೀಕೇಶಭವತ್ಪತಿಃ ರುದ್ರೇಶು ಪತ್ರತಾಪಾಖ್ಯಃ ಸೋಮದತ್ತೋಸ್ಯ ಚಾತ್ಮಜಃ. ಪದಚ್ಛೇದ. ಏನ ಏವ ಜಾಯಮಾನೇನ ತರಸ ಭೂಹು ವಿದಾರಿತ ಭೂಭಾರಕ್ಷಪಣೆ ವಿಷ್ಣೋಃ ಅಂಗತಾಂ ಆಪ್ತುಂ ಏವ ಸಹ ಪ್ರತೀಪಪುತ್ರತಾಂ ಆಪ್ಯ ಬಾಹ್ಲೀಕೇಶು ಅಭವತ್ ಪತಿಃ ರುದ್ರೇಶು ಪತ್ರತಾಪಾಖ್ಯಃ ಸೋಮದತ್ತಃ ಅಸ್ಯ ಚ ಆತ್ಮಜಃ. ಬಾಲ್ಹೀಕನಲ್ಲಿ ಹಿಂದೆ ಹೇಳಿದ್ರು, ವಾಯುದೇವರ ವಿಶೇಷ ಆವೇಶ ಇತ್ತು, ಹಾಗಾಗಿ ಮಹಾಪರಾಕ್ರಮಶಾಲಿಯಾಗಿದ್ದ ಅಂತ. ಎಷ್ಟು ಪರಾಕ್ರಮಶಾಲಿಯಾಗಿದ್ದ ಅಂತಂದ್ರೆ, ಏನ ಇವ ಜಾಯಮಾನೇನ, ಬಾಲ್ಹೀಕನ್ ಹುಟ್ಟುತ್ತಾ ಇದ್ದಾನೆ, ಹುಟ್ಟಿದಾಗಲೇನೆ ತರಸಾ ಭೂಹು ವಿದಾರಿತ, ಭೂಮಿ ಸೀಳಿ ಹೋಗ್ಬಿಡ್ತು ಅಂತೆ. ಯಾಕೆ? ಈ ಬಾಲ್ಹೀಕನ ಭಾರಕ್ಕೆ ಅಂತ. ಅಷ್ಟು ಪರಾಕ್ರಮಿಯಾಗಿದ್ದ ಯಾರು? ಈ ಒಂದು ಬಾಲ್ಹೀಕ ಹುಟ್ಟಿದ ತಕ್ಷಣವೇನೆ ಭೂಮಿ ಸೀಳು ಹೋಗುವಂತೆ ಮಾಡಿದ್ದ. ಇವನು ಹುಟ್ಟಿದ. ಯಾಕೆ ಹುಟ್ಟಿದ ಅಂತಂದ್ರೆ, ಭೂಭಾರ ಕ್ಷಪಣೆ ವಿಷ್ಣೋಹು ಅಂಗತಾ ಮಾಪ್ತುಮೇವ ಸಹ. ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡ್ತಾನೆ. ಕೃಷ್ಣನಾಗಿ ಅವತಾರ ಮಾಡೋದು ಯಾಕೆ? ಭೂಭಾರವನ್ನ ಕಳೆಯೋದಕ್ಕೆ, ಭೂಮಿ ಮೇಲೆ ಇದ್ದಂತಹ ದುಷ್ಟರನ್ನ ಸಂಹಾರ ಮಾಡೋದಕ್ಕೆ. ಆ ಭೂಭಾರದ ಕಳೆಯುವಂತಹ ಕಾರ್ಯದಲ್ಲಿ ಭೂಭಾರವನ್ನ ಕಳೆಯುವಂತಹ ಕಾರ್ಯದಲ್ಲಿ ತಾನು ಪರಮಾತ್ಮನಿಗೆ ಅಂಗತ್ವ, ಅರ್ಥಾತ್ ಪರಮಾತ್ಮನಿಗೆ ತನ್ನ ಕೈಯಲ್ಲಿ ಆದಂತಹ ಸೇವೆಯನ್ನು ಮಾಡೋದಕ್ಕೆ, ಎಲ್ಲ ದೇವತೆಗಳು ಹುಟ್ಟೋದು ಕೂಡ ತಮ್ಮ ಕೈಯಲ್ಲಿ ಆದಂತಹ ಸೇವೆಯನ್ನ ಪರಮಾತ್ಮನಿಗೆ ಮಾಡೋದಕ್ಕೆ, ಹಾಗೆ ಇವನು ಕೂಡ ಭೂಭಾರ ಕಳೆಯುವುದರಲ್ಲಿ ಪರಮಾತ್ಮನಿಗೆ ತಾನು ಸಹಾಯ ಮಾಡಬೇಕು ಎನ್ನುವಂಥ ಉದ್ದೇಶದಿಂದಾಗಿ, ತನ್ನ ಸೇವೆ ಮಾಡಬೇಕು ಉದ್ದೇಶದಿಂದಾಗಿ ತಾನೇನಾದ ಪ್ರತೀಪ ಪುತ್ರತಾಂ ಆಪ್ಯ, ಪ್ರತೀಪ ಎನ್ನುವಂತ ರಾಜನ ಮಗನಾಗಿ, ಹಿಂದೆ ಕೇಳಿದಂತೆ ಪ್ರತೀಪ ರಾಜನಿಗೆ 3 ಜನ ಮಕ್ಕಳು, ಅವರಲ್ಲಿ ಬಾಲ್ಹಿಕ ಒಬ್ಬ, ಪ್ರತೀಪ ರಾಜನ ಮಗನಾಗಿ ಹುಟ್ಟಿದ. ರಾಜನಾಗಿದ್ದಲ್ಲಿ ಕುರುರಾಜಕ್ಕೆ ಆಗ್ಲಿಲ್ಲ. ಮತ್ತೆ ಬಾಲ್ಹೀಕೇಶ ಭವತ್ಪತಿ, ಹಿಂದೆ ಕೇಳಿದಂತೆ ಪುತ್ರಿಕಾ ಪುತ್ರ ಧರ್ಮದಿಂದಾಗಿ ತಾನು ಬಾಲ್ಹೀಕ ರಾಜಕ್ಕೆ, ತನ್ನ ಅಜ್ಜನ ದೇಶಕ್ಕೆ ರಾಜನಾದ. ಈ ಬಾಲ್ಹೀಕ ರಾಜನ ಮಗ ಯಾರು ಅಂತಂದ್ರೆ ರುದ್ರೇಶು ಪತ್ರತಾಪಾಖ್ಯ ಸೋಮದತ್ತೋಸ್ಯ ಚಾತ್ಮಜಃ. ಏಕಾದಶ ರುದ್ರರು, ಒಟ್ಟು 11 ಜನ ರುದ್ರರು. ಅವರಲ್ಲಿ ಪತ್ರತಾಪ ಎನ್ನುವಂತಹ ಒಬ್ಬ ರುದ್ರ ತಾನೇನಾದ, ಇವನಿಗೆ ಮಗನಾಗಿ ಸೋಮದತ್ತ ಎನ್ನುವಂತಹ ಹೆಸರಿನಿಂದಾಗಿ ಹುಟ್ಟಿದ. ಹೀಗೆ ಬಾಲ್ಹೀಕ ರಾಜ ಮಹಾಪರಾಕ್ರಮಶಾಲಿ, ಹುಟ್ಟಿದಾಗ ಭೂಮಿ ಸೀಳಿತು. ಪರಮಾತ್ಮನಿಗೆ ಭೂಭಾರ ಹರಣದಲ್ಲಿ ತನ್ನ ಸೇವೆಯನ್ನು ಮಾಡಬೇಕು ಅಂತ ತಾನು ಅವತಾರ ಮಾಡಿದ್ದ. ಪ್ರತೀಪರಾಜನ ಮಗನಾಗಿ ಹುಟ್ಟಿದ. ಆದರೆ ತನ್ನ ಅಜ್ಜನ ದೇಶಕ್ಕೆ ಹೋಗಿ ರಾಜನಾದ. ಅವನಿಗೆ ಮಗನಾಗಿ ಯಾರು ಹುಟ್ಟಿದ ಅಂದ್ರೆ ಸೋಮದತ್ತ. ಅವನು ಯಾರು ಅಂದ್ರೆ ಏಕಾದಶ ರುದ್ರರಲ್ಲಿ ಒಬ್ಬನಾದಂತಹ ಪತ್ರತಾಪ ಎನ್ನುವಂತಹ ರುದ್ರ. ಇಷ್ಟು. ಮುಂದೆ ಅಜೈಕಪಾತ್ ಅಹಿರ್ಬುದ್ನಿಹಿ ವಿರೂಪಾಕ್ಷ ಇತಿ ತ್ರಯಃ ರುದ್ರಾಣಾಂ ಸೋಮದತ್ತಸ್ಯ ಬಭೂವುಃ ಪ್ರಥಿತಾಃ ಸುತಾಃ. ವಿಷ್ಣು ರೇವಾಂಗತಾಂ ಆಪ್ತುಂ ಭೂರಿಃ ಭೂರಿಶ್ರವಾಶಲಃ ಶಿವಾದಿ ಸರ್ವರುದ್ರಾಣಾಂ ಆವೇಶಾತ್ ವರತಃ ತಥಾ.
ಭೂರಿಶ್ರವಾಹ ಅತಿಬಲಃ ತತ್ರಾಸೀತ್ ಪರಮಾಸ್ತ್ರವಿತ್. ತದರ್ಥಂ ಹಿ ತಪಶ್ಚೀರ್ಣಂ ಸೋಮದತ್ತೇನ ಶಂಭವೇ. ಪದಚ್ಛೇದ. ಅಜೈಕಪಾತ್ ಅಹಿರ್ಬುದ್ನಿಃ ವಿರೂಪಾಕ್ಷಃ ಇತಿ ತ್ರಯಃ ರುದ್ರಾಣಾಂ ಸೋಮದತ್ತಸ್ಯ ಬಭೂವುಃ ಪ್ರಥಿತಾಃ ಸುತಾಃ ವಿಷ್ಣೋಃ ಏವ ಅಂಗತಾಂ ಆಪ್ತುಂ ಭೂರಿಃ ಭೂರಿಶ್ರವಾಃ ಶಲಃ ಶಿವಾದಿ ಸರ್ವರುದ್ರಾಣಾಂ ಆವೇಶಾತ್ ವರತಃ ತಥಾ ಭೂರಿಶ್ರವಾಃ ಅತಿಬಲಃ ತತ್ರ ಆಸೀತ್ ಪರಮಾಸ್ತ್ರವಿತ್ ತದರ್ಥಂ ಹಿ ತಪಃ ಚೀರ್ಣಂ ಸೋಮದತ್ತೇನ ಶಂಭವೇ. ಹೀಗೆ ಬಾಲ್ಹೀಕರಾಜನ ಮಗ ಯಾರು? ಸೋಮದತ್ತ. ಅವನ್ಯಾರು? ಪತ್ರತಾಪ ಎನ್ನುವಂತಹ ಒಬ್ಬ ರುದ್ರ, ಏಕಾದಶ ರುದ್ರರಲ್ಲಿ ಒಬ್ಬ. ಈ ಸೋಮದತ್ತನಿಗೆ ಮುಂದೆ ಮೂರು ಜನ ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಯಾರು ಅಂದ್ರೆ ಅಜೈಕಪಾತ್, ಅಹಿರ್ಬುದ್ನಿ ಮತ್ತು ವಿರೂಪಾಕ್ಷ. ಏಕಾದಶ ರುದ್ರರಲ್ಲಿ ಇವರು ಮೂರು ಜನ ಸೇರ್ತಾರೆ. ಒಬ್ಬ ಸೋಮದತ್ತನಾಗಿ ಹುಟ್ಟಿದ್ದಾರೆ ಪತ್ರತಾಪ. ಮೂರು ಜನ ಆ ಸೋಮದತ್ತನಿಗೆ ಮಕ್ಕಳಾಗಿ ಹುಟ್ಟುತ್ತಾ ಇದ್ದಾರೆ. ಅಜೈಕಪಾತ್, ಅಹಿರ್ಬುದ್ನಿ, ವಿರೂಪಾಕ್ಷ ಇತಿ ತ್ರಯಃ, ಮೂರು ಜನ ರುದ್ರರು. ಸೋಮದತ್ತಸ್ಯ ಪ್ರಥಿತಾಹ ಸುತಾಹ ಬಭೂವು. ಈ ಸೋಮದತ್ತನಿಗೆ ಮಕ್ಕಳಾಗಿ ಹುಟ್ಟಿ ಅತ್ಯಂತ ಪ್ರಸಿದ್ಧರಾದರು. ಅವ್ರ್ಯಾಕೆ ಹುಟ್ಟಿದರು? ಅವರದ್ದು ಅದೇ ಉದ್ದೇಶ. ವಿಷ್ಣೋರೇವ ಅಂಗತಾಮಾಪ್ತುಂ, ಪರಮಾತ್ಮನಿಗೆ ತಾವು ಸೇವೆ ಮಾಡಬೇಕು, ಆ ಉದ್ದೇಶದಿಂದಾಗಿ ಅವರು ಅಲ್ಲಿ ಹುಟ್ಟುತ್ತಾ ಇದ್ದಾರೆ. ಅಲ್ಲಿ ಅವರ ಹೆಸರೇನು ಅಂತಂದ್ರೆ ಭೂರಿ, ಭೂರಿಶ್ರವ ಮತ್ತು ಶಲ ಅಂತ. ಅಜೈಕಪಾತ್, ಅಹಿರ್ಬುದ್ನಿ, ವಿರೂಪಾಕ್ಷ ಈ ಮೂರು ಜನ ಭೂರಿ, ಭೂರಿಶ್ರವ ಮತ್ತು ಶಲ. ಈ ಶಲ ಬೇರೆ ಮತ್ತೆ ಆ ಶಲ್ಯ ಬೇರೆ, ಮಾದ್ರಿಯ ತಮ್ಮ ಅಣ್ಣ ಅವನಿಂದ ಅದು ಬೇರೆ, ಈ ಶಲ ಬೇರೆ. ಹೀಗೆ ಮೂರು ಜನ ಅವರು ಸೋಮದತ್ತನಿಂದಾಗಿ ಹುಟ್ಟುತ್ತಾ ಇದ್ದಾರೆ ಅಂತ. ಇವರಲ್ಲಿ ಭೂರಿಶ್ರವ ಮಹಾಪರಾಕ್ರಮಿ ಅಂತ. ಯಾಕೆ ಭೂರಿಶ್ರವ ಪರಾಕ್ರಮಿ ಅಂದ್ರೆ ಶಿವಾದಿ ಸರ್ವರುದ್ರಾಣಾಂ ಆವೇಶಾತ್ ವರದಸ್ಥತ. ಈ ಭೂರಿಶ್ರವನಲ್ಲಿ ಶಿವ ಮುಂತಾದಂತಹ ಎಲ್ಲಾ ರುದ್ರರ ಆವೇಶ ಇತ್ತು ಅಂತ. ಅಂದ್ರೆ ಒಟ್ಟು ಏಕಾದಶ ರುದ್ರರು ಅಂತ. ಅವರಲ್ಲಿ ಒಬ್ಬ ಶಿವ. ನಾವ್ ಇವತ್ತೇನು ಮಹಾರುದ್ರದೇವರು ಅಂತ ಪಾರ್ವತಿಪತಿಯಾದಂತ ರುದ್ರದೇವ ಪೂಜೆ ಮಾಡ್ತೇವೆ, ಆ ಶಿವ ಏಕಾದಶ ರುದ್ರರಲ್ಲಿ ಒಬ್ಬ.
ಈ ಭೂರಿಶ್ರವಸ್ನಲ್ಲಿ ಏನಾಗಿತ್ತು, ಶಿವನೇ ಮೊದಲಾದಂತಹ ಎಲ್ಲ ರುದ್ರರ ವಿಶೇಷ ಆವೇಶ ಅನ್ನೋದಿತ್ತು. ಅದೇ ರೀತಿಯಾಗಿ ವರವೂ ಕೂಡ ಇತ್ತು. ವರ ಏನಂತ ಮುಂದೆ ಶ್ಲೋಕದಲ್ಲಿ ಹೇಳ್ತಾರೆ, ವರವೂ ಕೂಡ ಇತ್ತು. ಹಾಗಾಗಿ ಏನಾಗಿದ್ದ ಭೂರಿಶ್ರವ ಉಳಿದ ಇಬ್ಬರಿಗಿಂತ, ಭೂರಿ ಮತ್ತು ಶಲನೆಗಿಂತ ಅತ್ಯಂತ ಪರಾಕ್ರಮಶಾಲಿಯಾಗಿದ್ದ, ಅತಿ ಬಲಹ. ಅಷ್ಟು ಮಾತ್ರ ಅಲ್ಲ, ಪರಮಾಸ್ತ್ರವಿತ್, ಅನೇಕ ಶ್ರೇಷ್ಠವಾದಂತಹ ಅಸ್ತ್ರಗಳ ಜ್ಞಾನ ಯಾರಿಗಿತ್ತು? ಈ ಭೂರಿಶ್ರವನಿಗಿತ್ತು. ಅದಕ್ಕೋಸ್ಕರ ಏನೇ ತದರ್ಥಂ ತಪಃ ಚೀರ್ಣಂ ಸೋಮದತ್ತಿನ ಶಂಭವೇ. ಈ ನನ್ನ ಮಗ ಭೂರಿಶ್ರವಸ್, ಮಧ್ಯದ ಮಗ, ಅತ್ಯಂತ ಪರಾಕ್ರಮಶಾಲಿ ಆಗಬೇಕು ಅಂತ ಯಾವ ಸೋಮದತ್ತ ಅವನೇ ಮಾಡಿದ್ದ, ತಪಸ್ ಮಾಡಿದ್ದ ಅಂತ ತಿಳಿಸ್ತಾ ಇದ್ದಾರೆ. ಇನ್ನೊಂದ್ಸಲ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಬಾಲ್ಹಿಕ ಮಹಾರಾಜನಿಗೆ ಸೋಮದತ್ತ ಅರ್ಥಾತ್ ಪತ್ರತಾಪ ಎನ್ನುವಂತ ರುದ್ರ ಮಗನಾಗಿ ಹುಟ್ಟಿದ್ದ. ಆ ಸೋಮದತ್ತನಿಗೆ ಅಜೈಕಪಾತ್, ಅಹಿರ್ಬುದ್ನಿ, ವಿರೂಪಾಕ್ಷ ಎನ್ನುವಂತಹ ಮೂರು ಜನ ರುದ್ರರು ಭೂರಿ, ಭೂರಿಶ್ರವ ಮತ್ತು ಶಲ ಎಂಬುದಾಗಿ ಹುಟ್ಟಿದ್ರು. ಆ ಮೂರು ಜನರಲ್ಲಿ ಭೂರಿಶ್ರವ ಅತ್ಯಂತ ಪರಾಕ್ರಮಿ. ಯಾಕೆ ಅಂದ್ರೆ ಉಳಿದ 10 ಜನ ರುದ್ರರ ವಿಶೇಷ ಆವೇಶ ಅವನಲ್ಲಿ ಇತ್ತು. ಹಾಗಾಗಿ ಮಹಾಪರಾಕ್ರಮಶಾಲಿಯಾಗಿದ್ದ, ಮಹಾ ಅಸ್ತ್ರ ಜ್ಞಾನ ಇತ್ತು ಅವನಿಗೆ. ಅವನು ಈ ರೀತಿ ಆಗಬೇಕು ಅಂತ, ಅಂದ್ರೆ ಇವನು ಮಹಾಪರಾಕ್ರಮಿಯಾಗಬೇಕು ಅಂತ ಇವನ ತಂದೆ ರುದ್ರದೇವರನ್ನು ಕುರಿತು ತಪಸ್ಸು ಮಾಡಿದ್ದರು ಅಂತ. ಏನು ತಪಸ್ಸು, ಏನು ವರ ಕೊಟ್ಟ ಅಂತ ಮುಂದೆ ತಿಳಿಸ್ತಾ ಇದ್ದಾರೆ. ದತ್ತೋ ವರಶ್ಚ ತೇನಾಸ್ಯ ತ್ವತ್ ಪ್ರತೀಪಾಭಿಭೂತಿಕೃತ್ ಬಲವೀರ್ಯ ಗುಣೋಪೇತೋ ನಾಮ್ನಾ ಭೂರಿಶ್ರವಾಹ ಸುತಃ. ಭವಿಷ್ಯತಿ ಮಯಾವಿಷ್ಟಃ ಯಜ್ಞಶೀಲ ಇತಿ ಸ್ಮಃ. ತೇನ ಭೂರಿಶ್ರವಾ ಜಾತಃ ಸೋಮದತ್ತ ಸುತೋ ಬಲಿ.
ಪದಚ್ಛೇದ. ದತ್ತಃ ವರಹ ಚ ತೇನ ಅಸ್ಯ ತ್ವತ್ಪ್ರತೀಪಾಭಿಭೂತಿಕೃತ್ ಬಲವೀರ್ಯ ಗುಣೋಪೇತಃ ನಾಮ್ನಾ ಭೂರಿಶ್ರವಾಃ ಸುತಃ ಭವಿಷ್ಯತಿ ಮಯಾ ಆವಿಷ್ಟಃ ಯಜ್ಞಶೀಲಃ ಇತಿ ಸ್ಮ ಹ ತೇನ ಭೂರಿಶ್ರವಾಃ ಜಾತಃ ಸೋಮದತ್ತ ಸುತಃ ಬಲಿ. ಅವನು ನನಗೆ ಒಳ್ಳೆಯ ಪರಾಕ್ರಮಿಯಾದಂಥ ಮಗ ಹುಟ್ಟಬೇಕು ಅಂತ ಪ್ರಾರ್ಥನೆ ಮಾಡಿದ್ದ. ಯಾರು? ಸೋಮದತ್ತ. ಯಾರನ್ನು ಕುರಿತು? ಶಿವನನ್ನು ಕುರಿತು. ಆವಾಗ ಶಿವ ಹೇಳ್ತಾನೆ ಏನಂತ, ಮಯಾವಿಷ್ಟ, ನನ್ನ ವಿಶೇಷ ಆವೇಶ ಇರುವಂತಹ, ಮತ್ತು ತ್ವತ್ ಪ್ರತೀಪ ಅಭಿಭೂತಿಕೃತ್, ಪ್ರತೀಪ ಅಂತಂದ್ರೆ ವಿರುದ್ಧ ಅಂತ, ನಿನ್ನ ಎಲ್ಲ ಶತ್ರುಗಳನ್ನು ಕೂಡ ನಾಶ ಮಾಡುವಂತಹ, ಮತ್ತು ಬಲವೀರ್ಯ ಗುಣೋಪೇತಃ, ಮಹಾಬಲ ಪರಾಕ್ರಮದಿಂದ ಕೂಡಿದಂತಹ, ಮತ್ತು ಯಜ್ಞಶೀಲ, ನಿರಂತರವಾಗಿ ಯಜ್ಞಗಳನ್ನು ಮಾಡುವಂತಹ ಅತ್ಯಂತ ಧಾರ್ಮಿಕನಾದಂತಹ ವ್ಯಕ್ತಿ ನಿನಗೆ ಭೂರಿಶ್ರವಾಹ ನಾಮ್ನಾ ಸುತಃ ಭವಿಷ್ಯತಿ, ನಿನಗೆ ಭೂರಿಶ್ರವ ಅನ್ನುವ ಹೆಸರಿನಿಂದಾಗಿ ಹುಟ್ಟುತ್ತಾನೆ. ಈ ರೀತಿಯಾಗಿ ಏನಾಗಿತ್ತು, ವರಹ ದತ್ತಃ, ವರವನ್ನ ರುದ್ರದೇವರು ಈ ಸೋಮದತ್ತನಿಗೆ ಕೊಟ್ಟಿದ್ರು. ಹಾಗಾಗಿ ಏನಾಯ್ತು, ತೇನ ಭೂರಿಶ್ರವಾಹ ಜಾತಃ, ಈ ರೀತಿ ವರ ಕೊಟ್ಟಿದ್ರಿಂದಾಗಿ ಭೂರಿಶ್ರವ ಸೋಮದತ್ತನಿಗೆ ಮಗನಾಗಿ ಹುಟ್ಟಿದ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಸೋಮದತ್ತ ತಪಸ್ಸು ಮಾಡಿದ್ದ, ನನ್ನ ಮಗ ಮಹಾಪರಾಕ್ರಮಿಯಾಗಬೇಕು ಅಂತ. ಅದಕ್ಕನುಗುಣವಾಗಿ ರುದ್ರದೇವರು ವರವನ್ನು ಕೊಟ್ಟರು. ಈ ಮೂರು ಜನರಲ್ಲಿ ಭೂರಿಶ್ರವಸ್ಸಿನಲ್ಲಿ ನನ್ನ ವಿಶೇಷ ಆವೇಶವೂ ಇರುತ್ತೆ, ಅಷ್ಟು ಮಾತ್ರ ಅಲ್ಲ ಉಳಿದ ರುದ್ರರ ಆವೇಶವೂ ಕೂಡ ಅವನಲ್ಲಿ ಇರುತ್ತೆ. ಅದರಿಂದಾಗಿ ಅವನು ಮಹಾಪರಾಕ್ರಮಶಾಲಿ. ಅಷ್ಟು ಮಾತ್ರ ಅಲ್ಲ, ನಿನಗೆ ಶತ್ರುಗಳಿಂದಾಗಿ ಯಾವ ಹೆದರಿಕೆಯೂ ಇಲ್ಲ. ನಿನ್ನ ಎಲ್ಲ ಶತ್ರುಗಳನ್ನು ಕೂಡ ಇವನೇ ಮಾಡ್ತಾನೆ, ನಾಶ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಯಜ್ಞಶೀಲ, ನಿರಂತರವಾಗಿ ಯಜ್ಞ ಯಾಗಗಳನ್ನು ಮಾಡುವಂತಹ ಸಾತ್ವಿಕ ಸ್ವಭಾವದ ಧಾರ್ಮಿಕನಾದ ಮತ್ತು ಮಹಾಪರಾಕ್ರಮಶಾಲಿಯಾದ ಮಗ ಹುಡ್ತಾನೆ ಅಂತ ವರವನ್ನು ಕೊಟ್ಟಿದ್ದ. ಅದಕ್ಕನುಗುಣವಾಗಿ ಭೂರಿಶ್ರವ ಉಳಿದ 10 ಜನ ರುದ್ರರ ಆವೇಶದಿಂದಾಗಿ ತಾನು ಸೋಮದತ್ತನಿಗೆ ಮಗನಾಗಿ ಹುಟ್ಟಿದ ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಇಲ್ಲಿಗೆ ಇಬ್ಬರ ಕಥೆಯನ್ನು ಪೂರ್ತಿಗೊಳಿಸಿದರು. ದೇವಾಪಿ ಚರ್ಮರೋಗದಿಂದಾಗಿ ರಾಜನಾಗ್ಲಿಲ್ಲ, ತಪಸ್ ಮಾಡ್ಲಿಕ್ಕೆ ಅಂತ ಬದರಿಕಾಶ್ರಮಕ್ಕೆ ಹೋದ. ಬಾಲ್ಹೀಕ ತನ್ನ ಅಜ್ಜನ ಮನೆಗೆ ಹೋದ, ಅಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ. ತಾನು ಮುಂದೆ ಅವನಿಗೆ ಸೋಮದತ್ತ ಹುಟ್ಟಿದ. ಆ ಸೋಮದತ್ತನಿಗೆ ಮತ್ತೆ 3 ಜನ ಮಕ್ಕಳು ಅಂತ ಅಲ್ಲಿಗೆ ಅವರ ವಂಶವನ್ನ ತಿಳಿಸಿದರು. ಈ ಬಾಲ್ಹೀಕನೇನೆ ಮುಂದೆ ಮುಂದೆ ಮಹಾಭಾರತ ಯುದ್ಧದಲ್ಲಿ ತಾನು ಪಾಲ್ಗೊಳ್ತಾನೆ. ಮಹಾಭಾರತ ಯುದ್ಧದಲ್ಲಿ ಪಾಲ್ಗೊಂಡಂತಹ ಅತ್ಯಂತ ಹಿರಿಯ ವ್ಯಕ್ತಿ ಅಂತಂದ್ರೆ ನಾವು ನೋಡೋದು ಭೀಷ್ಮಾಚಾರ್ಯರು ಅಂತ. ಆದ್ರೆ ಭೀಷ್ಮಾಚಾರ್ಯರಿಗಿಂತ ಹಿರಿಯ ಯಾರು? ಈ ಬಾಲ್ಹೀಕ ರಾಜ. ಈ ಬಾಲ್ಹೀಕ ರಾಜ ಮಹಾಭಾರತ ಯುದ್ಧದಲ್ಲಿ ಪಾಲ್ಗೊಂಡಂತಹ ಅತ್ಯಂತ ಹಿರಿಯ ವ್ಯಕ್ತಿ ವಯಸ್ಸಿನಲ್ಲಿ. ಇಲ್ಲಿಗೆ ಇಷ್ಟು ಕತೆ ಮುಗಿಯಿತು. ಮುಂದೆ ಕೊನೆಯವನು ಯಾರು? ಗುಣಜ್ಯೇಷ್ಠನಾದಂತಹ ಶಂತನು. ಆ ಶಂತನು ಮಹಾರಾಜ, ಶಂತನು ತಾನು ರಾಜ್ಯಕ್ಕೆ ರಾಜನಾದ. ಮುಂದೆ ಮತ್ತೆ ಅವನ ಚರಿತ್ರೆಯನ್ನು ತಿಳಿಸ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಒಂದು ವಿಚಾರವನ್ನು ಆಚಾರ್ಯ ಹೇಳಿದರು, ಏಕಾದಶ ರುದ್ರರು ಅಂತ. ಏಕಾದಶ ರುದ್ರರು ಒಂದು ಯಾರು ಅಂತಂದ್ರೆ, ವಾಸ್ತವಿಕವಾಗಿ ಒಂದೊಂದು ಕಡೆ ಒಂದೊಂದು ರೀತಿಯ ಹೆಸರನ್ನು ಹೇಳ್ತಾರೆ. ಭಾಗವತದಲ್ಲಿ ರೈವತೋಜೋ ಭವೋ ಭೀಮೋ ವಾಮ ಉಗ್ರ ಉಷಾಕಪಿಹಿ ಅಜೈಕಪಾತಹಿರ್ಬುದ್ನಿ ಬಹುರೂಪೋ ಮಹಾನಿತಿ ಅಂತ ರೈವತ, ಅಜ, ಭವ, ಭೀಮ, ವಾಮ, ಉಗ್ರ ಅಂತ ಅಲ್ಲಿ ಹೇಳ್ತಾರೆ. ಆದರೆ ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ, ಹರಶ್ಚ ಬಹುರೂಪಶ್ಚ ತ್ರ್ಯಂಬಕಶ್ಚಾಪರಾಜಿತಃ ವೃಷಾಕಪಿಶ್ಚ ಶಂಭುಶ್ಚ ಕಪರ್ದಿ ರೈವತ ಸ್ಮೃತಃ ಅಂತ ಅಲ್ಲಿ ಹರ, ಬಹುರೂಪ, ತ್ರ್ಯಂಬಕ, ಅಪರಾಜಿತ, ವೃಷಾಕಪಿ, ಶಂಭು ಅಂತ ಅಲ್ಲಿ ಹೇಳ್ತಾರೆ. ಆಮೇಲೆ ಮಹಾಭಾರತದಲ್ಲಿ ಹೇಳ್ತಾರೆ, ಮೃಗವ್ಯಾಧ, ಸರ್ಪ, ನಿರುತಿ, ಅಜೈಕಪಾತ್, ಅಹಿರ್ಬುದ್ನಿ, ಪಿನಾಕಿ, ಪರಂತಪ, ಸ್ಥಾಣು, ಭವ ಅಂತ ಅಲ್ಲಿ ಹೇಳ್ತಾರೆ. ಒಟ್ಟಿನಲ್ಲಿ ಅವರು ಏಕಾದಶ ರುದ್ರರು. ಅವರಿಗೆ ಹೆಸರುಗಳು ಬೇರೆ ಬೇರೆ ಇರ್ತವೆ. ಹೀಗೆ ಏಕಾದಶ ರುದ್ರರ ಅವರಲ್ಲಿ 4 ಜನ ಇಲ್ಲಿ ಅವತಾರ ಮಾಡಿದ್ದಾರೆ. ಮುಂದೆ ಶಂತನು ಮಹಾರಾಜನ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಪೂರ್ವೋದಧೇಹೆ ತೀರ ಗತೇಬ್ಜ ಸಂಭವೆ ಗಂಗಾಯುತಃ ಪರ್ವಣಿ ನಾರಾಯಣ ಘೂರ್ಣಿತೋಬ್ಧಿಃ ಅವಾಕ್ಷಿಪತ್ ತಸ್ಯ ತನೌ ನಿಜೋದ ಬಿಂದುಂ ಶಶಾಪೈನಂ ಅಥಾಬ್ಜ ಯೋನಿಹಿ. ಪದಚ್ಛೇದ. ಪೂರ್ವೋದಧೇಹೆ ತೀರಗತೆ ಅಬ್ಜ ಸಂಭವೆ ಗಂಗಾಯುತಃ ಪರ್ವಣಿ ಘೂರ್ಣಿತೋಬ್ಧಿಃ ಘೂರ್ಣಿತಃ ಅಬ್ಧಿಃ ಅವಾಕ್ಷಿಪತ್ ತಸ್ಯ ತನೌ ನಿಜೋದ ಬಿಂದುಂ ಶಶಾಪ ಏನಂ ಅಥ ಅಬ್ಜಯೋನಿಃ. ಪೂರ್ವೋದದೇಹೆ ತೀರಗತೆ, ಪರ್ವಣಿ ಪರ್ವಕಾಲ ಅಂತ. ಪರ್ವಕಾಲ ಅಂದ್ರೆ ಹುಣ್ಣಿಮೆ ಅಂತ. ಕೆಲವು ವ್ಯಾಖ್ಯಾನಕಾರ ಅಮಾವಾಸ್ಯೆ ಅಂತ ಹೇಳ್ತಾರೆ, ಆದರೆ ಹೆಚ್ಚು ಜನ ಹೇಳೋದು ಹುಣ್ಣಿಮೆ ಅಂತ. ಸಹಜವಾಗಿ ಇವತ್ತು ನಾವು ನೋಡಿದಾಗಲೂ ಕೂಡ ಹುಣ್ಣಿಮೆ ದಿನ ಸಮುದ್ರ ಉಕ್ಕೇರುತ್ತೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಒಂದು ದಿವಸ ಹುಣ್ಣಿಮೆಯ ಸಂದರ್ಭ. ಆ ಹುಣ್ಣಿಮೆಯ ಸಂದರ್ಭದಲ್ಲಿ ಬ್ರಹ್ಮದೇವರು ಅಬ್ಜ ಸಂಭವ, ಅಬ್ಜ ಅಂದ್ರೆ ಕಮಲ, ಅಪ್ಪ ಅಂದ್ರೆ ನೀರು, ಅದರಲ್ಲಿ ಜ ಅಂದ್ರೆ ಹುಟ್ಟಿರೋದು ಕಮಲ, ಅದರಲ್ಲಿ ಹುಟ್ಟಿದವರು ಯಾರು? ಬ್ರಹ್ಮದೇವರು. ಬ್ರಹ್ಮದೇವರು ಒಂದು ಸಲ ಪೂರ್ವೋದಧೇಹಿ ತೀರಗತೆ, ಪೂರ್ವ ಸಮುದ್ರದ ತೀರದಲ್ಲಿ ಕುಳಿತುಕೊಂಡಿದ್ದರು. ಅಲ್ಲಿ ಇದ್ದಾಗ ಏನಾಯ್ತು? ಗಂಗಾಯುತಃ ಅಬ್ಧಿಹಿ ಘೂರ್ಣಿತಃ, ಸಮುದ್ರ ಅಲ್ಲಿ ಗಂಗೆಯಲ್ಲಿ ಹೋಗಿ ಸಮುದ್ರವನ್ನು ಸೇರ್ತಾಳೆ. ಹಾಗೆ ಗಂಗೆ ಸೇರುವಂತಹ ಆ ಸಮುದ್ರ ಏನಾಯಿತು? ಘೂರ್ಣಿತಃ ಅಬ್ಧಿ, ಉಕ್ಕೇರಿತು, ಸಮುದ್ರ ಉಕ್ಕಿತು. ಉಕ್ಕಿದಾಗ ಏನಾಯ್ತು? ತಸ್ಯತನೋ ನಿಜೋದ ಬಿಂದು ಅವಾಕ್ಷಿಪತ್. ಆ ಬ್ರಹ್ಮದೇವರಿಗೆ ಈ ಸಮುದ್ರದ ಹನಿ ಸಿಡಿಯಿತು, ಸಮುದ್ರದ ನೀರ ಹನಿ ಸಿಡಿಯಿತು. ನಿಜ ಉದ ಬಿಂದುಂ, ನಿಜ ಅಂದ್ರೆ ತನ್ನ, ಉದ ಬಿಂದು ನೀರಿನ ಹನಿ ಬ್ರಹ್ಮದೇವರಿಗೆ ಸಿಡಿಯಿತು. ಆವಾಗ ಅಬ್ಜಯೋನಿಹಿ ಬ್ರಹ್ಮದೇವರು ಏನಂ ಶಶಾಪ, ಈ ಒಂದು ಯಾರಿಗೆ? ವರುಣನಿಗೆ ಶಾಪ ಕೊಟ್ರು. ಯಾಕೆಂದ್ರೆ ನೀರಿಗೆ ಅಭಿಮಾನಿ ವರುಣ, ಹಾಗಾಗಿ ಅವನಿಗೆ ಶಾಪ ಕೊಟ್ರು ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ ಇಷ್ಟು. ಬ್ರಹ್ಮದೇವರು ಒಂದು ಸಲ ಈ ಒಂದು ಪೂರ್ವ ಸಮುದ್ರ ಗಂಗಾಸಾಗರ ಸಂಗಮ, ಇವತ್ತು ನಾವೇನು ಕಲ್ಕತ್ತಾದ ಹತ್ರ ನೋಡ್ತೇವೆ ಗಂಗಾಸಾಗರ ಸಂಗಮ, ಆ ಒಂದು ಸ್ಥಳಕ್ಕೆ ಬಂದಾಗ ಅಲ್ಲಿ ವಿಶೇಷವಾಗಿ ಗಂಗೆಯೊಂದಿಗೆ ಸಮುದ್ರ ಸೇರುವಂತಹ ಒಂದು ಪ್ರದೇಶ. ಆ ಸಂದರ್ಭದಲ್ಲಿ ಪರ್ವಕಾಲ ಹುಣ್ಣಿಮೆ, ಅಲ್ಲಿ ಸಹಜವಾಗಿ ಸಮುದ್ರ ಉಕ್ಕೇರಿತು. ಬ್ರಹ್ಮದೇವರು ಅಲ್ಲೇ ಕುಳಿತುಕೊಂಡಿದ್ದಾರೆ. ಆ ಬ್ರಹ್ಮದೇವರಿಗೆ ನೀರ ಹನಿ ಸಿಡಿಯಿತು. ಅದರಿಂದಾಗಿ ಬ್ರಹ್ಮದೇವರು ತಾವೇ ಮಾಡಿದರು, ಅವನಿಗೆ ಶಾಪವನ್ನು ಕೊಟ್ಟರು ಅಂತ ತಿಳಿಸ್ತಾ ಇದ್ದಾರೆ.
ಇದು ಮೇಲ್ನೋಟಕ್ಕೆ ಒಂದು ಸಣ್ಣ ವಿಚಾರ. ಸಮುದ್ರ ಉಕ್ಕೇರುವುದು ಸಹಜ ಹುಣ್ಣಿಮೆ ದಿನ. ಉಕ್ಕೇರಿದಾಗ ಹತ್ತಿರ ಕುಳಿತಂಥವರಿಗೆ ನೀರು ಸಿಡಿಯುವುದು ಸಹಜ. ಅಷ್ಟ ಮಾತ್ರಕ್ಕೆ ಬ್ರಹ್ಮದೇವರು ಶಾಪ ಯಾಕೆ ಕೊಟ್ರು ಅಂತ ನಮಗೆ ಪ್ರಶ್ನೆ ಬರುತ್ತೆ. ಅದಕ್ಕೆ ಮೇಲ್ನೋಟದ ಅರ್ಥ ನಮಗೆ ಕಾಣುವುದು ಏನು, ಬರೀ ಸಮುದ್ರ ನೀರು, ಜಡವಾದಂತ ನೀರು ಸೇರುವುದು ಅಂತ. ಆದರೆ ಮೂಲತಃ ಅಲ್ಲಿ ಏನು, ಗಂಗೆ ವರುಣನ ಹೆಂಡತಿ, ವರುಣ ನೀರಿಗೆ ಅಭಿಮಾನಿ, ಸಮುದ್ರಕ್ಕೆ ಅಭಿಮಾನಿ. ಅಂತಹ ಸಂದರ್ಭದಲ್ಲಿ ಬ್ರಹ್ಮದೇವರಂತಹ ಜೀವೋತ್ತಮರು, ದೊಡ್ಡ ಜ್ಞಾನಿಗಳು, ಎಲ್ಲರಿಗೂ ಪಿತಾಮಹ ಸ್ಥಾನದಲ್ಲಿರುವಂತಹ ಒಬ್ಬ ದೊಡ್ಡ ಜೀವೋತ್ತಮ ವ್ಯಕ್ತಿ ಬಂದು ಕುಳಿತುಕೊಂಡಾಗ ಅವರನ್ನು ಲೆಕ್ಕಿಸದೇನೆ ಇವರೇ ಮಾಡ್ತಾ ಇದ್ರು, ಆಟ ಆಡ್ತಾ ಇದ್ರು. ಅದನ್ನು ಕಣ್ಣಿಗೆ ಕಾಣಿಸೋದಿಲ್ಲ. ಅದೇ ಮೂಲತಃ ಒಳಗಡೆ ಇದ್ದುಕೊಂಡು ಆ ವರುಣ ಮತ್ತು ಗಂಗೆಯ ಆಟದಿಂದಾಗಿ ಅವರಿಗೆ ನೀರು ಸಿಡಿಯಿತು, ಅದರಿಂದಾಗಿ ಅವರು ಶಾಪ ಕೊಟ್ಟರು ಅಂತ. ಹಾಗಾಗಿ ಹಿರಿಯರು ಬಂದಾಗ ಅವರ ಮುಂದೆ ಸಭ್ಯತೆಯಿಂದ ಇರಬೇಕು ಅಂತ. ಆ ಸಭ್ಯತೆಯನ್ನು ಆ ಸಂದರ್ಭದಲ್ಲಿ ವರುಣ ತೋರಿಸಲಿಲ್ಲ, ಅದರಿಂದಾಗಿ ಬ್ರಹ್ಮದೇವರು ಅವನಿಗೆ ಶಾಪ ಕೊಟ್ಟರು ಅಂತ ತಿಳಿಬೇಕು. ಅಷ್ಟು ಹೊರತು ಬ್ರಹ್ಮದೇವರಿಗೆ ಅಷ್ಟು ಒಂದು ತಾಳ್ಮೆ ಇರ್ಲಿಲ್ವಾ, ಅಷ್ಟು ಸಿಟ್ಟು ಅವರಿಗೆ ಒಂದು ಹನಿ ನೀರು ಸಿಡಿದಿದ್ದಕ್ಕೆ ಶಾಪ ಕೊಟ್ಟರು ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಅಲ್ಲಿ ಆ ಬಂದಂತಹ ಹಿರಿಯರಿಗೆ, ಬ್ರಹ್ಮದೇವರಿಗೆ ವರುಣ ಗೌರವ ಕೊಡಲಿಲ್ಲ ಹೊರತು ಈ ರೀತಿಯ ಒಂದು ಕಾರ್ಯವನ್ನು ಮಾಡಿದ. ಹಾಗಾಗಿ ಏನಾಯಿತು, ಶಾಪ ಕೊಟ್ಟಿದ್ದು ಎಂಬುದಾಗಿ ನಾವು ಚಿಂತನೆ ಮಾಡಬೇಕು. ಮುಂದೆ ಮಹಾಭಿಷಕ್ ನಾಮ ನರೇಶ್ವರಸ್ತ್ವಂ ಭೂತ್ವಾ ಪುನಃ ಶಂತನು ನಾಮಧೇಯಃ ಜನಿಷ್ಯಸೇ ವಿಷ್ಣುಪದಿ ತಥೈಷ ತತ್ರಾಪಿ ಭಾರ್ಯ ಭವತೋ ಭವಿಷ್ಯತಿ. ಪದಚ್ಛೇದ. ಮಹಾಭಿಷಂಗ್ನಾಮ ನರೇಶ್ವರಃ ತ್ವಂ ಭೂತ್ವಾ ಪುನಃ ಶಂತನು ನಾಮಧೇಯಃ ಜನಿಷ್ಯಸೆ ವಿಷ್ಣುಪದಿ ತಥಾ ಏಷ ತತ್ರಾಪಿ ಭಾರ್ಯ ಭವತಃ ಭವಿಷ್ಯತಿ.
ಬ್ರಹ್ಮದೇವರು ಶಾಪ ಕೊಟ್ರು. ಏನಂತ? ನೀನು ಮೊದಲು ಭೂಮಿಯಲ್ಲಿ ಹುಡ್ತೀಯ. ಏನಂತ? ಮಹಾಭಿಷಂಗ್ನಾಮ ನರೇಶ್ವರ, ಮಹಾಭಿಷಕ್ ಅಂತ ಹೆಸರುಳ್ಳಂತಹ ನರೇಶ್ವರನಾಗಿ, ನರೇಶ್ವರ ಅಂದ್ರೆ ರಾಜ, ನರ ಅಂದ್ರೆ ಮನುಷ್ಯರು, ಅವರಿಗೆ ಈಶ್ವರ ಅಂದ್ರೆ ಒಡೆಯ, ಮನುಷ್ಯರಿಗೆ ಒಡೆಯನಾದಂತಹ ರಾಜನಾಗಿ ನೀನು ಭೂಮಿಯಲ್ಲಿ ಹುಟ್ಟುತ್ತೀಯ. ಇದು ಮೊದಲ ಜನ್ಮ. ಪುನಃ ಶಂತನು ನಾಮಧೇಯ ಭೂತ್ವ ಜನಿಷ್ಯಸೆ, ಮತ್ತೆ ಮುಂದಿನ ಜನ್ಮದಲ್ಲಿ ಶಂತನು ಎನ್ನುವಂತ ಹೆಸರಿನಿಂದಾಗಿ ನೀನು ಮತ್ತೆ ಹುಟ್ಟುತ್ತೀಯ ಅಂತ. ಆ ಶರೀರದಲ್ಲಿ, ಅರ್ಥಾತ್ ನೀನು ಯಾವಾಗ ಶಂತನುವಾಗಿ ಹುಡ್ತೀಯೋ ಆ ಜನ್ಮದಲ್ಲಿ ನಿನಗೇನಾಗ್ತಾಳೆ? ವಿಷ್ಣುಪದಿ ತಥಾ ಏಷ. ವಿಷ್ಣುಪದಿ ಅಂದ್ರೆ ಗಂಗೆ, ಗಂಗೆ ನಿನಗೆ ಏನಾಗ್ತಾಳೆ ಆ ಜನ್ಮದಲ್ಲಿ? ತತ್ರಾಪಿ ಶಂತನು ಎನ್ನುವ ಜನ್ಮದಲ್ಲಿ ನಿನಗೆ ಭಾರ್ಯ ಭವಿಷ್ಯತಿ, ನಿನಗೆ ಅವಳು ಹೆಂಡತಿ ಆಗ್ತಾಳೆ ಅಂತ ವರುಣನಿಗೆ ಶಾಪ ಕೊಡ್ತಾ ಇದ್ದಾರೆ ಬ್ರಹ್ಮದೇವರು. ನೀನು ಮುಂದೆ ಮಹಾಭಿಷಕ್ ಎಂಬಂತಹ ರಾಜನಾಗಿ ಹುಡ್ತೀಯ, ಅವನು ಸೂರ್ಯವಂಶದ ರಾಜ ಹುಡ್ತೀಯ. ಅದಾದ ಮೇಲೆ ಮುಂದಿನ ಜನ್ಮದಲ್ಲಿ ಕುರುವಂಶದಲ್ಲಿ ನೀನೇನ್ ಮಾಡ್ತೀಯ? ಶಂತನುವಾಗಿ ಹುಡ್ತೀಯ. ಶಂತನುವಾಗಿ ಹುಟ್ಟಿದಾಗ ನಿನ್ನ ಹೆಂಡತಿಯಾದಂತಹ ಯಾವ ಗಂಗೆ ನಿನಗೆ ಆ ಶರೀರದಲ್ಲಿಯೂ ಕೂಡ ಹೆಂಡತಿಯಾಗಿ ಸಿಗ್ತಾಳೆ ಅಂತ ಇಷ್ಟು ಶಾಪವನ್ನ ಕೊಡ್ತಾ ಇದ್ದಾರೆ. ಮುಂದೆ ಅವನಿಗೆ ಶಂತನು ಅಂತ ಹೆಸರು ಯಾಕೆ ಬಂತು, ಆ ವಿಚಾರವನ್ನೆಲ್ಲ ಮುಂದೆ ತಿಳಿಸ್ತಾ ಹೋಗ್ತಾರೆ. ಆ ವಿಚಾರವನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು.
ಆಚಾರ್ಯ ನಮಸ್ಕಾರ.
ನಾಳೆ ಮತ್ತು ನಾಡಿದ್ದು ಶನಿವಾರ ಭಾನುವಾರ ಪಾಠ.